ಕರ್ನಾಟಕ ಬ್ಯಾರಿ ಸಾಹಿತ್ಯ ಅಕಾಡೆಮಿ ವತಿಯಿಂದ ಸಾಕಾರದೊಂದಿಗೆ ಹಂಸಮಾಲಾದವರು ಬರೆದಂತಹ ಮರೆಯಲಾಗದ ಬ್ಯಾರಿ ಮಹಾನೀಯರ ಪ್ರಥಮ ಆ ಪುಸ್ತಕದ ಪುನರ್ ಪ್ರಕಟಣೆ ಹಾಗೂ ಎರಡನೇ ಭಾಗದ ಈ ಒಂದು ಬಿಡುಗಡೆಯ ಈ ಒಂದು ಅರ್ಥಪೌರ್ವ ಮತ್ತು ಸುಂದರ ಸಮಾರಂಭದ ಸಭ ವೇದಿಕೆಯಲ್ಲಿ ನನಗೆ ಅತ್ಯಂತ ಆತ್ಮೀಯರು ಗೌರವಿತರು ನಮಗೆ ಅತ್ಯಂತ ಹಿರಿಯರಾಗಿರುವಂತಹ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಡಾಕ್ಟರ್ ಪುರುಷೋತ್ತಮ್ ಬಿರಿಮನವರೇ ವೇದಿಕೆ ಮೇಲೆ ಉಪಸ್ಥಿತರಿದ್ದು ಸಮಾರಂಭದ ಅಧ್ಯಕ್ಷ ಸ್ಥಾನ ವಹಿಸಿದಂತಹ ನನ್ನ ಸನ್ಮಿತ್ರರಾದಂತಹ ಕರ್ನಾಟಕ ರಾಜ್ಯ ಬ್ಯಾರಿ ಅಕಾಡೆಮಿಯ ಅಧ್ಯಕ್ಷರಾಗಿರುವ ಸನ್ಮಾನ್ಯ ಉಮರ್ ಯುವೆಚ್ ರವ್ರೆ ವೇದಿಕೆ ಮೇಲೆ ಗಣ್ಯ ಅತ್ಯ ಉಪಸ್ಥಿತವಂತಹ ನನ್ನ ಅತ್ಯಂತ ಆತ್ಮೀಯ ಗೌರವ ಅಂತಹ ಬಿ ಎ ಮೊಹಮ್ಮದ್ ಅಲಿ ಕಮ್ಮಾರ್ ಅಡಿರವ್ರೆ ಅದೇ ವೇದಿಕೆ ಮೇಲೆ ಉಪಸ್ಥಿತವಂತಹ ನಮ್ಮ ಈ ಪುಸ್ತಕವನ್ನು ಇವತ್ತು ಬರೆದು ಅದನ್ನು ಪ್ರಕಟಿಸಲಿಕ್ಕೆ ತನ್ನೆಲ್ಲ ತಾಳ್ಮೆ ಶ್ರಮ ಅನ್ನು ವಹಿಸಿದಂತಹ ನನ್ನ ಸನ್ಮಿತ್ರ ಅಂತಹ ಹಂಸಾ ಮಲಾರ್ ಬ್ಯಾರೆ ಅಕಾಡೆಮಿಯ ರಿಜಿಸ್ಟರ್ ಆಗಿರುವಂಥ ಸನ್ಮಿತ್ರಾಗಿರುವಂತಹ ರಾಜೇಶ್ ನನ್ನ ಮುಂದಿರುವ ಎಲ್ಲ ಗೌರವದಂಥ ಗಣ್ಯ ಅತಿಗಣ್ಯ ಅತಿಥಿಗಳೇ ಸಾಮಾಜಿಕ ರಾಜಕೀಯ ಧಾರ್ಮಿಕ ಶೈಕ್ಷಣಿಕ ಸಾಹಿತ್ಯ ಸಾಂಸ್ಕೃತಿಕ ಕ್ಷೇತ್ರದಲ್ಲಿ ತನ್ನದೇ ಆದ ಸೇವೆಯನ್ನು ಸಮಾಜಕ್ಕೆ ಕೊಟ್ಟಂಥ ಪ್ರತಿಯೊಂದು ವಿದೇಶಿಗಳೇ ಸಹೋದರ ಸಹೋದರರೇ ಆತ್ಮೀಯ ಮಿತ್ರರೇ ಜಾಸ್ತಿ ಏನು ಮಾತಾಡಲಿಕ್ಕೆ ಹೋಗುವುದಿಲ್ಲ ಯಾಕೆ ನೀವೆಲ್ಲ ಬುದ್ಧಿವಂತ ಹೇಳಿ ಕೂತ್ಕೊಂಡೋಗ್ಬೋದು ಅದರಲ್ಲಿ ಆದ ಕಾರಣ ನಾನಿಲ್ಲಿ ಪ್ರಪ್ರಥಮ ಬಾರಿಗೆ ನಾನು ಹಮ್ಜಾ ಮಲಾರ್ ಅವರನ್ನು ಎಲ್ಲರ ಪರವಾಗಿ ನನ್ನ ಅಭಿನಮನ ಸುಭಾಷಣ ಸಲ್ಲಿಸಲಿಕ್ಕೆ ಬಯಸ್ತೇನೆ ಯಾಕಂತ ಹೇಳಿದರೆ ಒಂದು ವಿಚಾರ ಆಲೋಚನೆ ಇಟ್ಟುಕೊಂಡು ಯೋಜನೆ ಯೋಚನೆ ಮತ್ತು ಅನುಷ್ಠಾನವನ್ನು ಮಾಡಲಿಕ್ಕೆ ತ್ಯಲ್ ತ್ಯಾಗ ತಾಹ ತಾಳ್ಮೆ ಸಹನೆ ಶ್ರಮ ಎಲ್ಲವನ್ನು ವಹಿಸಿಕೊಂಡು ಇವತ್ತು ಎರಡು ಪುಸ್ತಕ ನಮಗೆ ನಿರ್ಮಾಣ ಮಾಡಿಕೊಟ್ಟು ದೊಡ್ಡ ಮಟ್ಟದ ಒಂದು ಸಂಪತ್ತನ್ನು ನಮ್ಮ ಸಮಾಜಕ್ಕೆ ಅದು ನಿರ್ಮಾಣ ಮಾಡಿ ಕೊಟ್ಟಿದ್ದಾರೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ ಆದ ಕಾರಣ ಹಂಜಮಲಾರ ಬರೆದಂಥ ಎರಡು ಭಾಗವು ಕೂಡ ಒಂದನೇ ಭಾಗ ಹಿಂದೆ ಬರೆದಿದ್ದು ಅದು ಪುನಃ ಪ್ರಕಟವಾಗಿದೆ ಎರಡನೇ ಭಾಗ ಈ ಎರಡು ಭಾಗ ಕೂಡ ಅದು ಅವರು ಬರೆದಂಥ ಬರೆ ಒಂದು ಪುಸ್ತಕ ಮಾತ್ರ ಅಲ್ಲ ನಾವು ಆಲೋಚನೆ ಮಾಡಬೇಕು ಅದು ನಮ್ಮ ಸಮುದಾಯದ ಯುವ ಜನಾಂಗ ಮತ್ತು ವಿದ್ಯಾರ್ಥಿಗೆ ಮತ್ತು ಭವಿಷ್ಯದ ಜನಾಂಗಕ್ಕೆ ಕೊಟ್ಟಂತ ಅತ್ಯಂತ ದೊಡ್ಡ ಮಟ್ಟದ ಗಿಫ್ಟ್ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ ನಮ್ಮ ಸಮುದಾಯಕ್ಕೆ ಸಮಾಜಕ್ಕೆ ಯುವ ಪೀಳಿಗೆಗೆ ದೊಡ್ಡ ಮಟ್ಟದ ಒಂದು ಗಿಫ್ಟ್ ಅನ್ನು ಜಾನದ ಬಂಡವಾಳದ ಒಂದು ಭಂಡಾರವನ್ನು ತಾವು ತಾವು ಇವತ್ತು ನಿರ್ಮಾಣ ಮಾಡಿ ಅವರಿಗೆ ಕೈಗೆ ಕೊಟ್ಟಿದ್ದೀರಿ ಬಹುಶಃ ಇದು ಭವಿಷ್ಯದಲ್ಲಿ ಎಲ್ಲ ನಮ್ಮ ವಿದ್ಯಾರ್ಥಿ ಸಮುದಾಯ ಮತ್ತು ಯುವ ಜನಾಂಗ ಮತ್ತು ಹೆಣ್ಣು ಹುಟ್ಟಿ ಬರುವಂಥ ಮಕ್ಕಳು ಇದನ್ನು ಓದಿಕೊಂಡು ಖಂಡಿತವಾಗಿಯೂ ಆ ಇತಿಹಾಸವನ್ನು ಅವರು ತಿಳ್ಕೊಳ್ಳಿಕ್ಕೆ ಎಲ್ಲ ಪ್ರಯತ್ನ ಮಾಡ್ತಾರೆ ಇದು ಏನು ಪ್ರಯೋಜನ ಅಂತ ಹೇಳಿದರೆ ಯಾರು ಇತಿಹಾಸವನ್ನು ತಿಳಿದುಕೊಳ್ತಾನ ಅವನು ಮಾತ್ರ ಇತಿಹಾಸ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯವಾಗ್ತದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸ್ಕೊಳ್ಬೋದು ಆದಾಗ ನಮ್ಮ ಯುವ ಜನಾಂಗ ಮತ್ತು ವಿದ್ಯಾರ್ಥಿ ಸಮುದಾಯ ಭವಿಷ್ಯ ದಿನಗಳಲ್ಲಿ ಅವರು ಇತಿಹಾಸ ನಿರ್ಮಾಣ ಮಾಡಬೇಕಾದ್ರೆ ಇಂಥ ಹಿರಿಯರ ಆ ಸಮಾಜ ಕೊಟ್ಟಂಥ ದೊಡ್ಡ ಮಟ್ಟದ ಕೊಡುಗೆ ಅವರ ತಾಳ್ಮೆ ಅವರ ಸಹನೆ ಮತ್ತು ಅವರ ವಿಶೇಷವಾದ ಶ್ರಮ ಏನಿದೆ ಅದನ್ನೆಲ್ಲ ಕುರಿತ ಒಂದು ಪುಸ್ತಕದಲ್ಲಿ ಇವತ್ತು ಕೊಟ್ಟು ದೊಡ್ಡ ಮಟ್ಟದ ಒಂದು ಅವಕಾಶ ಮಾಡಿ ಇವತ್ತು ಕೊಟ್ಟಿದ್ದೀರಿ ಅದಕ್ಕಾಗಿ ಇವತ್ತು ಬರೆದಂಥ ಪುಸ್ತಕ ಅದು ಪುಸ್ತಕದ ಮತ್ತು ಅದರ ಜೊತೆಯಲ್ಲಿ ಇದು ನಮ್ಮ ಹಿರಿಯರ ಶ್ರಮ ತ್ಯಾಗ ಅವ ಜೀವನದ ಮೌಲ್ಯಗಳನ್ನು ಇವತ್ತು ಯುವ ಜನಕ್ಕೆ ನೆನಪಿಸಿಕೊಡುವಂಥ ದೊಡ್ಡ ಮಟ್ಟದ ಇವತ್ತು ಗ್ರಂಥ ಇವತ್ತು ಆಗಿದೆ ಅಂತ ಹೇಳಲಿಕ್ಕೆ ನಾನಿವತ್ತು ಇಚ್ಛಿಸುವಂಥದ್ದು ಅದಕ್ಕಾಗಿ ಇವತ್ತಿನ ಕಾರ್ಯಕ್ರಮ ಇದು ಬರೀ ಒಂದು ಪುಸ್ತಕ ಬಿಡುಗಡೆ ಮಾಡೋ ಕಾರ್ಯಕ್ರಮ ಅಲ್ಲ ಇವತ್ತಿನ ಕಾರ್ಯಕ್ರಮ ಈ ಅಂಜನ್ನು ನಾವು ನಾವು ತಲುಪಿಸುವ ಒಂದು ದಿವಸದ ಕಾರ್ಯಕ್ರಮ ಅಲ್ಲ ಇವತ್ತಿನ ಕಾರ್ಯಕ್ರಮ ಬ್ಯಾರಿ ಸಮುದಾಯ ಇತಿಹಾಸ ಸಂಸ್ಕೃತಿ ಪರಂಪರೆ ಆಚಾರ ವಿಚಾರಗಳನ್ನು ಮತ್ತು ಬ್ಯಾರಿ ಸಮುದಾಯದ ಹಿಲ್ಯರ ತ್ಯಾಗ ತಾಳ್ಮೆಯನ್ನು ನಾವು ಭವಿಷ್ಯದ ಯುವ ಜನಾಂಗ ಮತ್ತು ಸಮುದಾಯಕ್ಕೆ ವರ್ಗಾಯಿಸುವಂತಹ ಟ್ರಾನ್ಸ್ಫಾರ್ಮೇಷನ್ ಪ್ರೋಗ್ರಾಮ್ ಅಂತ ಕೂಡ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ ಇಡೀ ನಮ್ಮ ಸಂಸ್ಕೃತಿಯನ್ನು ಇನ್ನೊಂದು ವರ್ಗಕ್ಕೆ ವರ್ಗಾಯಿಸುವಂತಹ ದೊಡ್ಡ ಮಟ್ಟದ ಒಂದು ಅರ್ಥಪೂರ್ಣವಾದ ಕಾರ್ಯಕ್ರಮ ಇದು ಆಗಿದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಹೆಚ್ಚಿಸುವಂಥದ್ದು ಅದಕ್ಕಾಗಿ ನಾನು ಹಂಜಾಮಲ್ ಅವರು ಬಹುಶಃ ಈಗ ತೀರಿ ಹೋದವರ ಆ ಒಂದು ಪುಸ್ತಕವನ್ನು ಬರೆದಿದ್ದಾರೆ ನನ್ನ ಕೋರಿಕೆ ಸ್ವಲ್ಪ ಜೀವಂತ ಇದ್ದವರ ಪುಸ್ತಕವನ್ನು ಕೂಡ ತಾವು ಇವತ್ತು ಬರೀಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಬಯಸುವಂಥದ್ದು ಈಗಾಗಲೇ ಕಲೆ ಹೋದವರು ಎಸ್ ಈಗ ಇರುವಂತಹವರ ಆ ಹಲವಾರು ಇವತ್ತು ಯಶಸ್ಸಿನ ವಿಚಾರಗಳು ಸಣ್ಣ ಸಣ್ಣ ಯಾಕೆ ನಮಗೆ ಕಾಣ ಯಾಕಂತ ಹೇಳಿದ್ರೆ ಆ ಪುಸ್ತಕದಿಂದ ನಮ್ಗೆ ಗೊತ್ತಾಗ್ತದೆ ಬೇರೆ ಸಮಾಜ ಮತ್ತು ಬೇರೆ ಸಮುದಾಯದ ಗೌರವ ಇವತ್ತು ನಮಗೆ ಸಿಗಬೇಕಾದ್ರೆ ಅದು ಖಾಲಿ ಬೆರಳಿಕೆಯಿಂದ ದೊಡ್ಡ ದೊಡ್ಡ ಜನರಿಂದ ಇರಲಿ ಜನಪ್ರತಿನಿಂದ ಇರಲಿ ಇನ್ನೊಂದು ಕೆಲ ಜನ ಅವರ ಜೊತೆಯಲ್ಲಿ ಇನ್ನಿತ ಹಲವಾರು ಮಹಾನೀಯರು ಈ ಸಮುದಾಯಕ್ಕೆ ದೊಡ್ಡ ಮಟ್ಟದ ಆಧಾರ ಸ್ತಂಭವಾಗಿ ಇದ್ದಿದ್ದಾರೆ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ ಅದು ನಮಗೆ ಈ ಪುಸ್ತಕ ಮುಖಾಂತರ ನಮ್ಗೆ ಇವತ್ತು ಗೊತ್ತಾಗ್ತದೆ ಆದ ಕಾರಣ ಈಗ ಇರುವವರು ಯಾರು ಜೀವಂತವಾಗಿ ಇರುವವರು ಯಾರಿದ್ದಾರೆ ಅವರ ಪುಸ್ತಕ ಕೂಡ ಮಾಡಿದರೆ ಅದು ಕೂಡ ಇವಾಗ ಪ್ರೇರಣೆ ಆಗ್ತದೆ ಮಾತ್ರ ಅಲ್ಲ ಯಾರು ಇವತ್ತು ಅವರ ಬಗ್ಗೆ ಬರ್ದಿದ್ದಾರೆ ಅವರು ಇನ್ನಷ್ಟು ದೊಡ್ಡ ಸ್ಥಾನಕ್ಕೆ ಹೋಗುವಂಥ ಅವಕಾಶ ಕೂಡ ಇವತ್ತು ಖಂಡಿತವಾಗಿ ಇವತ್ತು ಆಗ್ತದೆ ಅದಕ್ಕಾಗಿ ನಾನು ಅಂಜಮಲ್ ಅವ್ರಿಗನ್ನ ಎಲ್ಲ ರೀತಿಯ ಪ್ರೋತ್ಸಾಹ ನಾನು ಇವತ್ತು ಕೊಟ್ಟು ನಾನು ಕೂಡ ಅದನ್ನೇ ಬಹುಶಃ ನಾನು ಚರ್ಚೆ ಮಾಡಿದೆ ಈ ನಮ್ಮ ಶಾಸಕರ ನಿಧಿಯಿಂದ ನಮಗೆಲ್ಲರಿಗೂ ಕೂಡ ಮೊನ್ನೆ ನಾವು ವಿಶೇಷ ಒಂದು ಆದೇಶ ಮಾಡಿ ಪ್ರತಿಯೊಬ್ಬ ಶಾಸಕರು ಎರಡು ಲಕ್ಷ ರೂಪಾಯಿ ತನಕದ ಪುಸ್ತಕವನ್ನು ನಮ್ಮ ಶಾಸಕ ನಿಧಿ ನಿಧಿಯಿಂದ ಪರ್ಚೇಸ್ ಮಾಡುವಂಥ ಅವಕಾಶ ನಮ್ಮೆಲ್ಲರಿಗೂ ಕೂಡ ಇವತ್ತು ಇದೆ ಅದು ನಾವು ಯಾವ ಪುಸ್ತಕ ಬೇಕಂತ ಹೇಳಿ ನಾವು ಡಿ ಸಿ ಆಫೀಸಿಗೆ ಬರೆದು ಅಲ್ಲಿ ಮುಖಾಂತರ ಡಿ ಸಿನ ನ ಪತ್ರೆ ಅದಕ್ಕಾಗಿ ನನ್ನ ಶಾಸಕರ ನಿಧಿಯಿಂದ ಅಂಜಮಲ್ ಅವರವರ ಒಂದನೇ ಭಾಗ ಮತ್ತು ಎರಡು ಭಾಗ ಒಂದು ಲಕ್ಷ ರೂಪಾಯಿ ಬೇಕಂಥ ಪುಸ್ತಕ ತೆಗೆದು ಎಲ್ಲ ಮದ್ರಾಸದಲ್ಲಿ ಎಲ್ಲ ಲೈಬ್ರರಿಗೆ ವಿಸ್ತರಿಸುವಂಥ ಕೆಲಸ ನಾವು ಮಾಡ್ತೇನೆ ಅದು ನೀವು ಫಾಲೋ ಅಪ್ ಮಾತ್ರ ಮಾಡ್ಬೇಕು ಫಾಲೋಪೇ ನನ್ನಿಂದ ಲೆಟರ್ ತಗೊಂಡೋಗಿ ಡಿ ಸಿ ಕೊಟ್ಟರೆ ಅವ್ರು ನಿಮಗೆ ಬರೀತಾರೆ ಮತ್ತೆ ನಿಮ್ಗೆ ಗೊತ್ತಿದೆ ಗೌರ್ಮೆಂಟ್ ಬಿಲ್ ಅಷ್ಟು ಸುಲಭ ಇಲ್ಲ ಬಹಳ ಕಷ್ಟದ ಕೆಲಸ ಅದು ನೀವು ಮಾತಾಡಿಕೊಂಡು ಮಾಡಿ ಅದೇ ನಾನು ಗೌರ್ಮೆಂಟ್ ಕೆಲಸ ಅಂದರೆ ಹೌದು ಆಗ್ಬೋದು ಎಲ್ಲಿ ಕಾಲೇಜ್ ಲೈಫ್ ಮತ್ತೆ ಇಟ್ಸ್ ಗುಡ್ ಎಲ್ಲಿ ಆದರೂ ಆಗ್ಬೋದು ನೀವು ಡಿಸೈಡ್ ಮಾಡಿ ನಮ್ಗೆ ಏನು ಅಭ್ಯಂತರ ನನ್ನ ಕ್ಷೇತ್ರವನ್ನು ಮೊದಲು ಆದ್ಯತೆ ಇಟ್ಕೊಳ್ಳಿ ಅಂತ ಹೇಳಲಿಕ್ಕೆ ನಾನು ಇವತ್ತು ಈ ದಿವಸ ಅಂತ ಆದ ಕಾರಣ ಎಲ್ಲ ಬೇರೆ ಬೇರೆ ಎಲ್ಲರೂ ಕೂಡ ಉತ್ತಮವಾದ ಕೆಲಸಕ್ಕೆ ಎಲ್ಲರೂ ಕೂಡ ಉತ್ತಮವಾಗಿ ಎಲ್ಲ ಸಹಕಾರ ಕೊಡ್ತಾರೆ ಮತ್ತು ಬೇರೆ ಸಾಹಿತ್ಯ ದೊಡ್ಡ ಮರದ ಕೊಡುಗೆ ಬೇರೆ ಸಮುದಾಯಕ್ಕೆ ಮಾತ್ರ ಅಲ್ಲ ಎಲ್ಲ ಸಮಾಜಕ್ಕೂ ಸಮುದಾಯಕ್ಕೂ ಕೂಡ ದೊಡ್ಡ ಮಟ್ಟದ ಕೊಡುಗೆ ಕೊಟ್ಟಿದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸ್ತೇನೆ ಅದಕ್ಕಾಗಿ ಬೇರೆ ಸಮುದಾಯನ ಎಲ್ಲ ಜಾತಿ ವರ್ಗದವರು ಕೊಂಡ್ ಕಂಡು ಕೂಡ ಭಾಳಷ್ಟು ಪ್ರೀತಿ ವಿಶ್ವಾಸ ಅಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವಂಥದ್ದು ನಮ್ಮ ಹಿರಿಯರ ಆ ಒಂದು ಘನತೆ ಗೌರವ ಏನಿದೆ ಯಾಕೆಂತ ಹೇಳಿದರೆ ನಾನು ಇದ್ದೆ ನಾನು ರಜೆಯಲ್ಲಿ ಬಹುಶಃ ನಮ್ಮ ವಿಟ್ಲಗೆ ತೋಟಕ್ಕೆ ಹೋಗ್ತಿದ್ದೆ ಒಂದು ತಿಂಗಳ ರಜೆಯಲ್ಲಿ ನಮಗೆ ಅಲ್ಲಿ ಊರಿಗೆ ನಲ್ಲಿ ಹೋಗುವಂತು ಅಲ್ಲಿ ನಾನು ಕಂಡದಂತ ಹೇಳಿದರೆ ಅಲ್ಲಿ ಹಿರಿಯರ ಹತ್ರ ಗ್ರಾಮೀಣ ಜನರ ಹತ್ರ ಅವತ್ತಿನ ಕಾಲದಲ್ಲಿ ಆರ್ಥಿಕವಾಗಿ ಅವರತ್ತಷ್ಟು ಅನುಕೂಲದಲ್ಲಿದ್ದ ಇಲ್ಲದಿದ್ದರೂ ಕೂಡ ನಮ್ಮ ಯಾರಾದ ಒಬ್ಬ ಹಿರಿಯರನ್ನು ಆ ವೈಟ್ ಜುಬ್ಬ ಒಂದು ವೈಟ್ ಮುಂಡು ತಲೆಗೊಂದು ಪಗದಿ ಕಟ್ಟಿ ಮುಖ್ಯ ರಸ್ತೆಯಲ್ಲಿ ನಡ್ಕೊಂಡು ಹೋಗ್ತಾ ಇದ್ರೆ ಎಲ್ಲಾದ್ರು ನಿಲ್ಲಿಸಿ ಅವರೇ ಗೌರವ ಕೊಟ್ಟು ಸಲಹಾ ಮೂಡಿಯುವಂತಹ ಕನ್ನ ಮುಂದೆ ನೋಡಿದ್ದು ಬಹಳಷ್ಟು ಕೂಡ ಇದೆ ಅಂತ ಗೌರವ ನಾವು ಪುನರ್ ಪಡ್ಕೊಲಿಕ್ಕೆ ಬೇಕಾಗುವಂತ ಎಲ್ಲ ವ್ಯಕ್ತಿತ್ವವು ನಾವು ಇವತ್ತು ರೂಪಿಸ್ಕೊಳ್ಬೇಕಂತ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ ಅದು ನಮಗೆ ದೊಡ್ಡ ಮಟ್ಟದ ಮುಂದೆ ತಕ್ಕೊಂಡು ಹೋಗುವಂತ ಅವಕಾಶ ಖಂಡಿತವಾಗಿ ಇವತ್ತು ಆಗ್ತದೆ ಅದು ನಾವು ಯುವ ಜನಾಂಗಕ್ಕೆ ದೊಡ್ಡ ಮಟ್ಟದ ಪ್ರೋತ್ಸಾಹ ಮತ್ತು ಪ್ರೇರಣೆ ಇವತ್ತು ಆಗಬೇಕಂತ ಕೂಡ ನಾನು ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವಂಥದ್ದು ಮತ್ತು ಎಲ್ಲ ವಿದ್ಯಾರ್ಥಿಯ ಸಮುದಾಯಕ್ಕೆ ನಾವು ಅತ್ಯಂತ ತಾಳ್ಮೆ ಮತ್ತು ಸಮಾಧಾನದ ಒಂದು ದೊಡ್ಡ ಮಟ್ಟದ ವ್ಯಕ್ತಿತ್ವ ರೂಪಿಸಿಕೊಳ್ಳುವಂತಹ ದೊಡ್ಡ ಮಟ್ಟದ ಜವಾಬ್ದಾರಿ ಅದು ನಮ್ಮ ಮೇಲೆ ಎಲ್ಲರೂ ಕೂಡ ಇದೆ ಅಂತ ಹೇಳಲಿಕ್ಕೆ ಇಚ್ಛಿಸ್ತೇನೆ ಹಾಗಾಗಿ ನಾನು ಯಾವಾಗಲೂ ನನ್ನ ಮಿತ್ರರಿಗೆ ನಾನು ಯಾವಾಗ ಮೊನ್ನೆ ಕೂಡ ಹೇಳಿದೆ ಮೀಟಿಂಗ್ ಮಿತ್ರರಿಗೆಲ್ಲ ಒಬ್ಬ ರಾಜನ ಕಿರೀಟ ಯಾವುದಂತ ಹೇಳಿದರೆ ಒಬ್ಬನ ರಾಜ್ಯನ ಕಿರೀಟ ಅವನ ತಾಳ್ಮೆ ಅವನ ಕಿರೀಟ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ ಆದರೆ ನಮ್ಮ ಸಮುದಾಯದ ಕಿರೀಟ ಆಗಿದ್ದರೆ ನಮ್ಮ ಸಮುದಾಯದ ತಾಳ್ಮೆ ನಮ್ಮ ದೊಡ್ಡ ಮಟ್ಟದ ಕಿರೀಟವಾಗಿ ಪರಿವರ್ತನೆ ಆಗ್ತದಂತ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ ಅದು ನಮ್ಮ ದೊಡ್ಡ ಮಟ್ಟದಲ್ಲಿ ಇವತ್ತು ವಿಚಾರ ಆಗಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವಂತ ಅದು ನಮ್ಮ ಎಲ್ಲ ಇವತ್ತು ವ್ಯಕ್ತಿತ್ವ ಇವತ್ತು ಆಗಬೇಕು ಅದ ಅದಕ್ಕೆ ಬೇಕಾಗುವಂಥ ಕಾರ್ಯಕ್ರಮ ಕೂಡ ಇವತ್ತು ನಿಮ್ಮಿಂದ ಆಗಲಿ ನನಗೆ ವಿಶ್ವಾಸ ಇದೆ ಇವರು ತನ್ನ ಉಮರ್ ಯು ಎಚ್ ಮತ್ತು ಎಲ್ಲ ಹಂಸಮಾಳು ಎಲ್ಲ ನನಗೆ ಚಿರ ಪರಿಚಿತರೆ ಅತ್ಯಂತ ನಾನು ಶಾಸಕನಾಗ ಮೊದಲೇ ಈ ಬ್ಯಾರಿ ಸಾಹಿತ್ಯದಲ್ಲಿ ಬ್ಯಾಧಿ ಸಂಸ್ಕೃತ ಅಂಗದಲ್ಲಿ ಈಗಲ್ಲ ನಾನು ವಿದ್ಯಾರ್ಥಿ ಮುಖಂಡನಾಗಿದ್ದಾಗೆ ನಾನು ಭಾಳ ಆ್ಯಕ್ಟಿವ್ ಆಗಲಿ ಎಣಿಸಿದ್ದಾರೆ ನಾನು ಶಾಸಕನಾದ ನಂತರ ಅಂತೇಳಿ ಆ್ಯಕ್ಟಿವ್ ಈಗಲ್ಲ ನಾನು ಕಾಲೇಜ್ನಲ್ಲಿ ಇದಕ್ಕಿಂತ ಭಾಳ ಆ್ಯಕ್ಟಿವ್ ಆಗಿದ್ದೆ ನಮ್ಮ ನ್ಯಾಷನಲ್ ಮೋಟೋ ಕ್ರಾಸ್ ಇದೇ ಹಾಲಲ್ಲಿ ನಾನು ಲಾ ಕಾಲೇಜ್ ವಿದ್ಯಾರ್ಥಿ ಆಗಿದ್ದಾಗ ನಮ್ಮ ಫಸ್ಟ್ ಬ್ಯಾರಿ ಸಾಹಿತ್ಯ ನಮ್ಮ ಬ್ಯಾರಿ ನ ಮಂಗಳೂರು ಚಾಪ್ಟರ್ ಫಸ್ಟ್ ಮೀಟಿಂಗ್ ಆದದ್ದು ಇಲ್ಲಿ ನಾನು ಅಲ್ಲಿ ಸೆಕೆಂಡ್ ರೋದಲ್ಲಿ ನಾನು ಕೂತ್ಕೊಂಡಿದ್ದೆ ಅವತ್ತು ನಮ್ಮ ಕಮಿಟಿ ಆದಾಗ ನಾವೆಲ್ಲ ಕಮಿಟಿ ನಾನು ಅಮ್ಮ ಅಲ್ಲಿ ಬ್ಯಾರಿ ಉಮರ್ ಟೀಕೆ ಮತ್ತು ಸೇದ್ ಬೇರೆ ಕಮಿಟಿ ಮಾಡಿದ್ದು ಇದು ನಲ್ವತ್ತು ತರ್ಟಿ ಫೈವ್ ಫಾರ್ಟಿ ಇಯರ್ಸ್ ಬ್ಯಾಕ್ ಮತ್ತೆ ನೈಂಟಿ ಸಿಕ್ಸ್ ಐದರಲ್ಲಿ ಆಗಲೇ ನಾನು ನಾನು ಜನರಲ್ ಸೆಕ್ರೆಟ್ರಿ ನಮ್ಗೆ ಆಗಾಗ ಜಾಗ ಇಲ್ಲ ಮೀಟಿಂಗ್ಗೆ ಮಸೀದೂರೂರಲ್ಲಿ ನಂತರ ಅಲ್ಲಿ ಒಂದು ಮೀಟಿಂಗ್ ಅಥವಾ ಬದ್ರೆ ಕಾಲೇಜಿನ ಮೂರನೇ ಫ್ಲೋರ್ನಲ್ಲಿ ಒಂದು ಮೀಟಿಂಗ್ ಅಥವಾ ಇವರೊಂದು ಅದೇ ಒಂದು ಆಫೀಸ್ ಇತ್ತು ಅಬ್ರ ಕಾಂಪ್ಲೆಕ್ಸ್ನಲ್ಲಿ ಅಲ್ಲಿ ಮೀಟಿಂಗ್ ಮೀಟಿಂಗ್ ಆಗಿ ನಮ್ಮದು ಫಸ್ಟ್ ಏನಾಯ್ತು ಇವರಿಗೆಲ್ಲ ಗೊತ್ತಿರ್ಬೋದು ಗೊತ್ತ ಗೊತ್ತಿಲ್ಲ ಗೊತ್ತಿರ್ಬೋದೇನೋ ಬ್ಯಾರಿ ಸಂಸ್ಕೃತಿ ಮತ್ತು ಅಂತ ಹೇಳಿ ಬ್ಯಾಂಗ್ಳೂರಿನಲ್ಲಿ ಒಂದು ಬ್ಯಾರಿ ವೆಲ್ಫೇರ್ ಕಾರ್ಯಕ್ರಮ ದೊಡ್ಡ ಮಟ್ಟ ಸಮ್ಮೇಳನ ಇತ್ತು ಅಲ್ಲಿ ಅಲ್ಲಿ ತುಂಬ ಶೋಕ ಕವಿತೆ ಅದೆಲ್ಲ ಬಾರಿ ಗೋಜಿಲ್ಲ ಆಯಿತು ಅದಾಗಿ ಒಂದು ವಾರ ಆಗುವಾಗ ಇಲ್ಲಿ ಇನ್ನೊಂದು ಸ್ಟಾರ್ಟ್ ಆಯ್ತು ಆಸೀಸ್ ಬೈ ಕಂಬ ಅವರು ಬ್ಯಾರಿ ಕಲಾ ರಂಗ ಅಂತ ಇದೊಂದು ಇಲ್ಲಿ ಪ್ರಾರಂಭ ಆಯಿತು ಇಲ್ಲಿ ಎರಡು ಪ್ರಾರಂಭ ಆದಾಗ ಎಲ್ಲ ಸೇರಿ ಒಂದು ಮೀಟಿಂಗ್ ಎಲ್ಲ ಮಾಡಿ ಎಂ ಬಿ ಅಬ್ದುಲ್ ರಹಮ್ ನಾವು ಸೇರಿಯಲ್ಲಿ ಶ್ರೀನಿವಾಸಲ್ಲಿ ಮೀಟಿಂಗ್ ಮಾಡಿ ಇಬ್ರಾಹಿಂ ಕೋಳಜಲಲ್ಲಿದ್ದು ಎಲ್ಲ ಶ್ರೀನಿವಾಸದಲ್ಲಿ ಮೀಟಿಂಗ್ ಮಾಡಿ ಬ್ಯಾರಿ ಕೇಂದ್ರ ಸಾಹಿತ್ಯ ಪರಿಷತ್ ಅಂತ ಮಾಡಿ ಅದನ್ನು ಭವಿಷ್ಯ ಎಂ ಬಿ ಅಬ್ದುಲ್ ರಹಮ್ ಅವ್ರ ಅದಕ್ಕೆ ಅಧ್ಯಕ್ಷರು ಇಬ್ರಾಹಿಂ ಕೋಳಜಲ್ ಉಪಾಧ್ಯಕ್ಷರು ಸರಿ ಮಾಡಿ ಆಯ್ತಾ ಇವತ್ತು ಬರುವಂಥ ವಿಚಾರ ಅಲ್ಲಿಂದ ಮತ್ತೆ ಅಕಾಡೆಮಿ ಹೋರಾಟ ಚರ್ಚೆ ಮಾತುಕತೆ ಪುಸ್ತಕ ಅದೆಲ್ಲ ಹೋಗಿ ಇವತ್ತು ಯಾಕಂದರೆ ಈ ಸಾಹಿತ್ಯದ ನಮ್ಮಲ್ಲಿ ಆಗಿ ಜಾಗ ಇಲ್ಲ ಇಲ್ಲಿ ಬಿಡುಗಡೆ ಮಾಡೋದು ಕುಮಾರ್ ವಿಚಾರ ಆಫೀಸಲ್ಲಿ ಇದನ್ನು ನಾವು ಹೋಗಿ ಹೊಸ ಸಂಜೆಗೆ ಮಂಗಳೂರು ಮಿತ್ರನಿಗೆ ಎಲ್ಲ ಪೇಪರ್ ಅಂಗಡಿ ಸುತ್ತ ಸುತ್ತಾಗಿ ಎಲ್ಲ ಮೀಡಿಯಾ ಕೊಡಿ ನಾಲ್ದು ಪೇಪರ್ ಇಲ್ಲಿ ಬರಬೇಕಲ್ಲ ಬೇರೆಗೆಲ್ಲ ಕ್ಯಾಸೆಟ್ ಮಾಡಿದ್ದಾರೆ ಪುಸ್ತಕ ಬರ್ದಿದ್ದಾರೆ ಅಂತ ಹೇಳಿಕೊಂಡು ಇಲ್ಲಿ ಕೊಡುವ ಕೆಲಸ ಮಾರು ಮತ್ತೆ ಮಾರುದೆ ಮಂಗಳೂರು ಮಿತ್ರ ಎಲ್ಲ ಬಂದದಂತ ನೋಡಲಿಕ್ಕೆ ಸಮಾಧಾನ ಇಂಥವ್ರು ಇದೆಲ್ಲ ಕೆಲವರು ಪಾಪ ಕ್ಯಾಸೆಟ್ ಮಾಡಿ ಹಾಡಿದ್ದಾರೆ ಕ್ಯಾಸೆಟ್ ಮಾಡಲಿಕ್ಕೆ ಹೋದರೆ ದುಡ್ಡಿನ ಕೊರತೆ ಇರು ಅದಕ್ಕೆ ಬ್ಯಾರ ಕೇಂದ್ರ ಸಾಹಿತ್ಯ ಪರಿಷತ್ ಬೇರೆ ಬೇರೆ ಸಹಕಾರ ಇದೆಲ್ಲ ಅನುಷ್ಯಾಸ ಹಲವಾರು ಅನುಭವವೇ ಇವತ್ತು ನಮ್ಮನ್ನು ಬಹುಶಃ ಈ ರೀತಿ ನಮ್ಮ ವ್ಯಕ್ತಿತ್ವ ರೂಪಿಸಿ ಸಾಹಿತ್ಯ ಪರಿಷತ್ ಇವ್ರ ಜೊತೆಲಿ ಸೇರಿದ ಅವತ್ತಿನಿಂದಲೇ ಸೇರಿದ ಕಾರಣ ಇದೆಲ್ಲವೂ ಕೂಡ ನಮಗೆ ಇವತ್ತು ನಮ್ಮ ವ್ಯಕ್ತಿತ್ವದ ರೂಪಿಸಿಕೊಂಡು ಬರುವಂತ ದೊಡ್ಡ ಮಟ್ಟದ ವಿಚಾರ ಇವತ್ತು ಆಗಿದೆ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸುವಂಥದ್ದು ಅದಕ್ಕಾಗಿ ಇದನ್ನು ಅದಕ್ಕಾಗಿ ಈ ಸಲ ನಾವು ಅದನ್ನು ಚೆನ್ನೈ ಅಧ್ಯಕ್ಷ ಮಾಡಿ ಅಂತ ಹೇಳಿದರೆ ಅವತ್ತು ಕೊಟ್ಟಂಥ ಆ ಒಂದು ತ್ಯಾಗ ಅವರು ನನ್ನ ಗೌರ್ಮೆಂಟ್ ಬರ್ತದೆ ಅದೇ ಅವರು ಕನಸಿರಲಿಲ್ಲ ಆದರೆ ಬೇರೆ ಸಾಕು ಒಂದು ಸಾಹಿತ್ಯ ಪ್ರೀತಿ ಇಟ್ಟುಕೊಂಡು ಅವರ ಕಚೇರಿಯಲ್ಲಿ ಮೀಟಿಂಗ್ ಕರೆಸಿ ಅಲ್ಲಿ ಬಿಡುಗಡೆ ಮಾಡಿ ಪೇಪರಿಗೆ ಬರೋದು ಓದು ಅದನ್ನ ಒಮ್ಮೆ ಅವರ ಅಧ್ಯಕ್ಷರು ನಾನು ಖಜಾಂಜಿ ಸಾಹಿತ್ಯ ಬರಿಸಿತ್ತು ಯಾರಿಗೆ ಬೇಕಿ ಕಷ್ಟ ನಮ್ಮ ಪರಿಸ್ಥಿತಿಗೆ ಎಲ್ಲಿದ್ದರೆ ಅದು ದೊಡ್ಡ ಕಥೆಯೇ ನಮಗೆ ಅದನ್ನು ವಾಯುದಲ್ಲಿ ಕಾರ್ಯಕ್ರಮ ಮಾಡಿಕೊಂಡು ದುರ್ಜೋತೆಯಾಗಿ ಹಲವಾರು ವರ್ಷ ಕೆಲಸ ಮಾಡಿದ್ದು ಆದ ಕಾರಣ ಎಲ್ಲ ಕೆಲಸ ಕಾರ್ಯಗಳೇ ನನ್ನನ್ನು ಇವತ್ತು ಈ ರೀತಿ ಇವತ್ತು ನಿಂತಿದ್ದಾರೆ ಅಜೆ ಬೇಕಾಡಲಿದ್ದಾರೆ ಇಲ್ಲಿ ಅವರು ಕೂಡ ಗೊತ್ತಿದೆ ಆದರೆ ನಾನು ಯಾಕೆ ಹೇಳ್ತೇನೆ ಹೇಳಿದರೆ ಇದೆಲ್ಲವೂ ಕೂಡ ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಗೆ ನಿಮ್ಮ ಮಕ್ಕಳಿಗೆ ಎಲ್ಲರಿಗೂ ಕೂಡ ಇವತ್ತು ಅತಿ ಅಗತ್ಯ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ ಅಲ್ಲಿ ಎರಡನೇ ಬೆಂಚಲ್ಲಿ ಕೂತು ಬಂದ ಯುವಟಿ ಕಾದರೆ ಅವತ್ತು ಮೂವತ್ತೈದು ವರ್ಷದ ನಂತರ ಕರ್ನಾಟಕ ರಾಜ್ಯದ ವಿಧಾನಸಭೆ ಸಭಾಧ್ಯಕ್ಷನಾಗುವುದಾದರೆ ಅದು ಅಲ್ಲಾವು ಯುವತಿಗಾದರಿಗೆ ಮಾತ್ರ ಅಲ್ಲ ನಿಮ್ಮೆಲ್ಲ ಮಕ್ಕಳಿಗೆ ಕೂಡ ನಮ್ಮ ಸಮುದಾಯ ಎಲ್ಲ ಮಕ್ಕಳಿಗೆ ಕೂಡ ಅವಕಾಶ ಮಾಡಿ ಕೊಟ್ಟಿದ್ದಾರೆ ನಮ್ಮೆಲ್ಲರ ಈ ಕಾರ್ಯಕ್ರಮ ಅಂತ ಹೇಳಿದರೆ ನಾವು ಮತ್ತು ದೊಡ್ಡ ಜನ ಆಗುವುದಲ್ಲ ನಮ್ಗಿಂತ ದೊಡ್ಡ ಜನ ಈಗಿರೋ ಮಕ್ಕಳು ಮುಂದಿನ ಇಪ್ಪತ್ತೈದು ವರ್ಷದ ಆಗಬೇಕಂತೇಳಿ ನಮ್ಮೆಲ್ಲರ ಕನಸು ಅದಕ್ಕೆ ಬೇಕಾಗಿ ಈ ಎಲ್ಲ ಕಾರ್ಯಕ್ರಮ ಇವತ್ತು ಹಮ್ಮಿಕೊಳ್ಳುವುದಂತ ನಾನು ಕೂಡ ಹೇಳಲಿಕ್ಕೆ ನಾನು ಇವತ್ತು ಬಯಸುವಂಥದ್ದು ಅದಕ್ಕಾಗಿ ಈ ರೀತಿಯ ವಿಶೇಷವಾದ ವ್ಯಕ್ತಿತ್ವ ನಾನು ಯಾಕೆ ಮತ್ತೆ ಮತ್ತೆ ತಾಳ್ಮೆ ವ್ಯಕ್ತಿತ್ವ ಅಂತ ಹೇಳಿದರೆ ಎಲ್ಲ ನೈಂಟಿ ಫೈವ್ ಪರ್ಸೆಂಟ್ ಎಲ್ಲ ಕೊಡೋದೆ ಕೆಲವೊಂದು ನನಗೆ ಆದಂಥ ಹಲವಾರು ಅನುಭವ ಇದೆ ನಮ್ಮಲ್ಲಿ ನಾನು ಯಾವಾಗ ಹೇಳ್ತೀವಿ ಉದಾಹರಣೆಗೆ ಹೇಳ್ತಾ ಇರ್ತಾರೆ ಅಂದರೆ ಕೆಲವು ಸಣ್ಣ ಸಂದ ಯಾಕೆ ನಮಗೆ ಎಷ್ಟು ಎಷ್ಟು ನಮ್ಮ ಕಮ್ಯುನಿಟಿಗೆ ಮೈನಸ್ ಆಗ್ತದೆ ಅಂತ ಹೇಳಿ ಕೊಂಡ್ಕೊಂಡೆ ಒಂದೊಂದು ಉದಾಹರಣೆಗೆ ಇಬ್ಬರು ಇಂಜಿನಿಯರ್ ಬಂದರು ಕರೋದು ಅವ್ರದ್ದು ಉಲ್ಲ ತಂದೆ ಬಂದೆ ಅವರ ತಂದೆ ತಂದೆ ಬಂದು ಹೇಳಿದರು ಇಬ್ಬರು ಕಲ್ತಿದ್ದಾರೆ ಇವರಿಗೆ ಕೆಲಸ ಇಲ್ಲ ಅಂತ ನಾನು ಎಂಥ ಮಾಡುವುದು ಅಂತ ಆಗ ಎಮ್ ಎಲ್ ಆಗಿದ್ದೆ ಅಂತ ಇವರಿಗೆ ಫೋನ್ ಮಾಡಿದ್ದೆ ಎಮ್ ಆರ್ ಪಿ ಅದೇ ಅವರು ಎಲ್ಲಿ ಇಲ್ಲ ನಮ್ಮಲ್ಲಿ ಒಂದು ಅನೆಕ್ಸಲ್ಲಿ ಒಂದು ಇದಿದೆ ಅಲ್ಲೊಂದು ಒಂದು ಕಂಪನಿ ಹೆಸರು ಕೊಟ್ಟು ಪರ್ಚೇಸ್ ಕೆಲಸ ಕೊಟ್ಟ ಆಯ್ತು ಕಾದರೂ ಕಲಸಿ ನಿಮ್ಮವರು ಅಂತೇಳಿ ಆರು ತಿಂಗಳ ನಂತರ ಇನ್ನೊಬ್ಬರು ಬಂದರು ಕೆಲಸಕ್ಕೆ ಅಂತೇಳಿ ಇನ್ನು ಯಾರಿಗೆ ಫೋನ್ ಮಾಡೋದು ಇವನಿಗೆ ಅಂದ್ರೆ ಫೋನ್ ಮಾಡುವ ಎಂತೆ ಅವನಿಗೊಂದು ಫೋನ್ ಮಾಡಿದೆ ಏನು ಅವರೇ ಅಲ್ಲ ಮೊನ್ನೆಬ್ರೇ ಕೆಲಸ ಕೊಟ್ಟಿದ್ದೀರಿ ಇನ್ನೊಬ್ಬ ಯುವಕ ಬದ್ದಿದ್ದಾನೆ ಅವ್ನಿಗೆ ಕಂಪ್ಲೀಟ್ ಮಾಡಿದ್ದಾನೆ ಅವನಿಗೆ ಕೂಡ ಕೆಲಸ ಕೊಟ್ಟು ಚೆನ್ನಾಗಿತ್ತು ಅಂತ ಹೇಳಿದ್ರು ಹಾಗೊಂದು ಕಾದರ ಅದೊಂದು ಬೇಡ ನಮಸ್ಕಾರ ಏನು ಅದು ನಿಮ್ಮವ್ರು ಬರುವಾಗ ನಾನು ಧನಿ ಅವ್ರ ಕೆಲಸದವರು ಸೇರಿದ ನಂತರ ನಾನು ಕೆಲಸದವರು ಇವರು ದನಿ ಆಗುವಂತೇಳಿ ವಿಚಾರ ಇವತ್ತು ಆಗಿದೆ ಇವರು ಕೆಲವೊಮ್ಮೆ ಬರುವುದೇ ಇಲ್ಲ ಇನ್ನು ಕರೆಬಂದ್ರೆ ಕಾಫಿ ಕೊಡ್ಲಿಕ್ಕೆ ಹೋಗಿದ್ದಾರೆ ಮತ್ತು ಇವನು ಇಲ್ಲೇ ಇಲ್ಲ ಒಂದು ತಿಂಗಳು ಬರೀ ಇವನು ಸೀದ ಫಾರಿನ್ಗೆ ಹೋಗಿದ್ದಾನೆ ಅದೇ ಫಾರಿನ್ಗೆ ಹೋಗಲಿ ಮೇಲೆ ಅಟ್ ನಾನು ಹೇಳಿ ಹೋಗ್ಬೇಕಲ್ಲ ನಾನು ಬೇರೆಯವರಿಂದ ಪ್ರಾಜೆಕ್ಟ್ ತಗೊಂಡು ಇವತ್ತು ಬರ್ತದೆ ಕೊಡ್ತೇನೆ ನಾನು ಈ ರೀತಿ ಸೊ ಇಬ್ಬರಿಂದಾಗಿ ಎಷ್ಟು ಜನರಿಗೆ ಕೆಲಸ ಮಿಸ್ ಆಗುವ ಆಯಿತು ಸೊ ಇದೇ ರೀತಿಯಾದರೆ ನಮಗೆ ನಮ್ಮ ಮೇಲೆ ನಾಳೆ ಯಾರು ವಿಶ್ವಾಸ ಇಡುವರು ಇರ್ತಾರೆ ಹಲವಾರು ನಾನು ಜ ಸಾಮಾಜಿಕ ಕೆಲಸ ಇರುವಾಗ ಉತ್ತಮ ಭಾಳಷ್ಟು ಕೆಲಸ ಕೆಲವೊಂದು ವಿಚಾರ ಇಲ್ಲ ಅಂತ ನಾನು ಹೇಳಿದೆ ನಾವೆಲ್ಲ ಓಪನ್ ಆಗಿ ಚರ್ಚೆ ಮಾಡಲೇಬೇಕು ಕೆಲವರು ಬಾಡಿಗೆ ಅಂತ ಜಾಗ ತೆಕ್ಕೊಳ್ಳು ಮತ್ತೆ ಜಾಗನೇ ಬಿಡುದಿಲ್ಲ ಮತ್ತೆ ಇನ್ನೊಬ್ಬ ಯಾರು ನಂಬರ್ ಕೊಡ್ತಾರಾ ಹೆಸರು ಗೆಲ್ಲುವಾಗಲೇ ದೂರ ಹೋಗುವಂಥ ಪರಿಸ್ಥಿತಿ ಮಾಡ್ತಾರೆ ಎಷ್ಟೋ ಜನ ಬಹಳಷ್ಟು ಉದಾಹರಣೆ ಇದೆ ಒಬ್ಬರು ಪಾಪ ಬ್ಯಾಂಕ್ ಅವರು ಒಂದು ಲಕ್ಷ ಪಿಕ್ಮಿ ಕಲೆಕ್ಷನ್ ಒಮ್ಮೊಂದು ಲಕ್ಷ ಲೋನ್ ಕೊಟ್ಟಿದ್ದಾರೆ ಇವೊಂದು ರಿವರ್ತನೆ ಕೊಡೋದಿಲ್ಲ ಅವರು ಕಿಡ್ನಿಗೆ ಅಡ್ಮಿಟ್ ಆಗಿ ಅವರು ಆಸ್ಪತ್ರೆ ಅಡ್ಮಿಟ್ ಆಗಿದ್ದಾರೆ ಇದರಲ್ಲಿ ಅವರ ಮನೆಯವರು ಹೋಗಿ ಅವನತ್ರ ಆ ಒಂದು ಒಂದು ಲಕ್ಷ ಉಷಾ ಶಿ ಅವ್ರಿಗೆ ಖರ್ಚು ಮಾಡ್ತೀವಿ ಅದು ನಮಗೆ ಕೂಡ ಉಳಿಸ ಈ ರೀತಿ ಮಾ ಅಂತ ಅವ್ರು ನಮ್ಮ ಹತ್ರ ಬಂದು ಕೂಗಿದ್ದು ನಾವು ಈ ನಮಗೆ ಮತ್ತು ನಾವು ಬೇರೆ ಮಗ ಜೋರು ಮಾಡಿ ಮರುದೇ ಸದ್ ಕೊಡುವಂಥ ವ್ಯವಸ್ಥೆ ಮಾಡಿದ್ದೆವು ಅದಕ್ಕೆ ಈ ರೀತಿಯ ಯಾವುದು ಕೂಡ ಈ ರೀತಿಯ ಒಂದೇ ಒಂದು ಘಟನೆ ನಮ್ಮ ಕಮ್ಯುನಿಟಿಯಿಂದ ಅದು ಸಮುದಾಯದ ಎಲ್ಲಿ ಕೂಡ ಬರಬಾರ್ದು ರಿಫ್ಲೆಕ್ಷನ್ ಭಾಳಷ್ಟು ತಲೆಮಟ್ಟಕ್ಕೆ ಹೋಗ್ತದೆ ನಮ್ಮನಲ್ಲಿ ಯಾರಿಗೂ ನಮಗೆ ಇರೋದು ಈ ಈ ಸಣ್ಣ ಪುಟ್ಟ ವಿಚಾರ ನಮಗೆಲ್ಲ ಕೂಡ ಹಂತ ಹಂತದಲ್ಲಿ ಅದನ್ನು ಸರಿಪಡಿಸ್ಕೊಂಡು ಹೋಗ್ಬೋದು ದೊಡ್ಡ ಮಟ್ಟ ನಾವು ನೂರು ಜನ ತೊಂಬತ್ತೆಂಟು ಜನ ಅತ್ಯುತ್ತಮವಾದ ಕೆಲಸ ಮಾಡಿಕೊಂಡು ಅತ್ಯಂತ ದೊಡ್ಡ ಸ್ಥಾನಕ್ಕೆ ಹೋಗುವಾಗ ಒಂದೆರಡು ಇಂಥ ಇಂಥ ಸಣ್ಣ ಪುಟ್ಟ ಸಮಸ್ಯೆಯಿಂದ ದೊಡ್ಡ ಮಟ್ಟದ ನಮಗೆ ಆಗುವಂಥ ಅವಕಾಶ ಇವತ್ತು ಆಗುವಂಥವು ಸೊ ನಾವಿಲ್ಲಿ ಮುಂದೆ ಹೋಗಬೇಕು ಹೊರತು ಎಲ್ಲಿಯೂ ಕೂಡ ಸ್ಟಾಪ್ ಆಗುವಂಥ ವಿಚಾರ ಎಲ್ಲಿಯೂ ಕೂಡ ಇವತ್ತು ಆಗಬಾರ್ದು ನನಕಿಂತಿಂತ ಅನುಭವ ನಿಮ್ಗೆಲ್ಲರೂ ಕೂಡ ಇರ್ಬೋದು ಅದಕ್ಕಾಗಿ ನಾವು ಯುವಕರಿಗೆ ವಿದ್ಯಾರ್ಥಿ ಸಮುದಾಯಕ್ಕೆ ಸಣ್ಣದಿಂದಲೇ ಪ್ರಾಮಾಣಿಕತೆ ಬದ್ಧತೆ ವಿಶ್ವಾಸಕ್ಕೆ ದೊಡ್ಡ ಮಟ್ಟದ ಆ ವ್ಯಕ್ತಿತ್ವ ರೂಪಿಸುವಂಥ ವ್ಯಕ್ತಿತ್ವ ಮೈಗೂಡಿಸಿಕೊಳ್ಳಿಕ್ಕೆ ನಾವು ದೊಡ್ಡ ಮಟ್ಟದ ಜನ ಒಂದು ಕಾರ್ಯಕ್ಕೆ ಎಲ್ಲ ಕಾರ್ಯ ಮಾಡುವ ಅತಿ ಅಗತ್ಯ ಅಂತ ಕೂಡ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವಂಥದ್ದು ಅದಕ್ಕ ತೊಂಬತ್ತೆಂಟು ಪರ್ಸೆಂಟ್ ಅತ್ಯಂತ ಉತ್ತಮವಾಗಿ ಮಾಡುವಾಗ ಒಂದೆರಡು ನಮಗೆ ಸಮಸ್ಯೆ ಆಗೋದ ವಿಚಾರ ಇವತ್ತು ಆಗಬಾರ್ದು ಅಂತ ಕೂಡ ಹೇಳಲಿಕ್ಕೆ ನಾನು ಇವತ್ತು ಬಯಸಿ ಬಹುಶಃ ಅಮ್ದಮಾಲ್ ಅವರ ಮೂರನೇ ಬುಕ್ ಬಿಡುಗಡೆ ಮಾಡಲಿಕ್ಕೆ ನಾವೆಲ್ಲರೂ ಮತ್ತೆ ಸೇರುವಂಥ ಅವಕಾಶ ಅಲ್ಲವೂ ಸರ್ವಶಕ್ತ ನಮಗೆ ಕೊಡುವಂಥ ಅವಕಾಶ ಖಂಡಿತವಾಗಿ ಇವತ್ತು ಇಲ್ಲಿ ಆಗಲಿ ಅದೇ ರೀತಿ ಈಗಾಗಲೇ ಉಮರ್ ಯೋಚ್ ಹೇಳಿದ್ದಾರೆ ಬ್ಯಾರಿ ಭವನ ಮತ್ತು ಅಬ್ಬಕ್ಕ ಭವನ ಎರಡನ್ನೂ ಎರಡನ್ನು ಕೂಡ ಅತಿ ಶೀಘ್ರದ ನಾವತ್ತ ಇವತ್ತು ಪ್ರಾರಂಭ ನಾನು ಮಾಡ್ತೇವೆ ಅದಕ್ಕೆ ಬೇಕಾಗುವಂತಹ ಸ್ಥಳ ಮತ್ತು ಅನುದಾನ ಕೂಡ ಇವತ್ತು ಬಿಡುಗಡೆ ಆಗಿದೆ ಒಂದು ಹಂತ ಬಿಡುಗಡೆ ಮಾಡಿಕೊಂಡು ಸ್ಟಾರ್ಟ್ ಮಾಡುವಾಗ ನಾವು ಪ್ಲಾನಲ್ಲಿ ಅಪ್ರೂವ್ ಆಗಿತ್ತು ನಾನು ಉಮರವರು ಮತ್ತು ಸಹ ಬೇರೆ ಯಟ್ಟಿಗೆಲ್ಲ ಕೂಚರಿಸು ಸರಿ ಇಲ್ಲ ಪ್ಲ್ಯಾನ್ ಅಂತೇಳಿ ಕಂಪ್ಲೀಟ್ ಪ್ಲ್ಯಾನನ್ನು ಚೇಂಜ್ ಮಾಡಿ ಮತ್ತೆ ಅದಕ್ಕೆ ಮೂರು ಕೋಟಿ ಆಗೋದಿಲ್ಲ ಅದಕ್ಕೆ ಆರು ಕೋಟಿ ದುಡ್ಡು ಆಗಬೇಕಂತ ಹೇಳಿದಾಗ ಮತ್ತು ಅದಕ್ಕೆ ಒಂದು ಮೀಟಿಂಗ್ ಅದಕ್ಕೆ ಏನೇ ದುಡ್ಡು ಕ್ರೂಡಿ ಕರ್ಷಣ ಆರು ಕೋಟಿ ಅದನ್ನು ಎಸ್ಟಿಮೇಟ್ ಮಾಡಿಸಿ ಮತ್ತು ಆರು ಕೋಟಿ ಮಾಡೋ ಇದು ಆರು ಕೋಟಿ ಸಾಕು ಇದು ಒಂಬತ್ತು ಕೋಟಿ ಬೇಕಂತ ಹೇಳಿಕೊಂಡು ಈಗ ಒಂಬತ್ತು ಕೋಟಿಗೆ ಪ್ರಭಾವ ಕೆಲಸ ಕೂಡ ಇವತ್ತು ಆಗಿದೆ ಸ್ವಲ್ಪ ತಡವಾಗಿದೆ ಅದು ಆರ್ಧದಲ್ಲ ಒಳ್ಳೆಯದಕ್ಕೆ ಒಂದು ಮಾದರಿಯಾಗಿ ಆದಷ್ಟು ಮೊನ್ನೆ ಹದಿನಾರನೇ ತಾರೀಕು ಮತ್ತೆ ಮುಖ್ಯಮಂತ್ರಿ ಬಂದ ಉದ್ಘಾಟನೆ ನಾವು ಇಟ್ಟಿದ್ದೇವೆ ಎರಡನ್ನು ಕೂಡ ಎರಡು ಕೂಡ ಪೆಂಡಿಂಗ್ ಆಗಿದೆ ಎಂಟು ಕೋಟಿಗೆ ನಮ್ಮ ಅಗ್ಬಕ್ಕ ಭವನ ಮತ್ತು ಇದು ಕಾರಣ ಆದಷ್ಟು ಬೇಗನೆ ನಾನು ಕನ್ನಡ ಮತ್ತು ಇಲಾಖೆ ಸಚಿವರು ಮಾತಾಡಿಕೊಂಡು ಅವರನ್ನು ಕರೆಸಿ ಅದಕ್ಕೆ ನಾವು ಯಾವ ರೀತಿ ನಾವು ದುಡ್ಡು ಹೆಚ್ಚಿನ ದುಡ್ಡು ಹೇಗೆ ಬೇಕಂತೇಳಿ ಹೇಳಿ ಈಗಾಗಲೇ ದೊಡ್ಡ ಉನ್ನತ ಮಟ್ಟದ ಮೀಟಿಂಗ್ ಅನ್ನು ಈಗಾಗಲೇ ಮೀಟಿಂಗ್ ಅಲ್ಲಿ ಈಗಾಗಲೇ ನಾವು ಬೆಂಗಳೂರಿನಲ್ಲಿ ನಾವು ಮಾಡಿದ್ದೇವೆ ಆದ ಕಾರಣ ನೀವೆಲ್ಲ ಶಕ್ತಿ ಕೊಟ್ಟಿದ್ದೀರಿ ಹಣದ ಕೊರತೆ ಏನಾಗಲಿಕ್ಕೆ ಇಲ್ಲ ಇನ್ನೂ ಎರಡು ಮೂರು ಕೋಟಿ ಜಾಸ್ತಿ ಆದರೂ ಕೂಡ ಒಂದು ಮಾದಿರ್ಯದ ಬ್ಯಾರಿ ಭವನವನ್ನು ನಾವು ಇವತ್ತು ನಿರ್ಮಾಣ ಮಾಡಲಿಕ್ಕೆ ಆದಷ್ಟು ಬೇಗನೆ ಅದನ್ನು ನಾವು ಪ್ರಾರಂಭ ಮಾಡುವಂಥ ನಾವು ಕೆಲಸ ನಾವು ಮಾಡುವ ಬಹುಶಃ ಇನ್ಶಾ ಅಲ್ಲ ಬಹುಶಃ ನಮಗೆ ಆದಷ್ಟಾದರೆ ಮುಖ್ಯ ನಾವು ಮಿನಿಸ್ಟರ್ತ ಮಾತಾಡಿಕೊಂಡು ಮುಂದಿನ ತಿಂಗಳು ಡೇಟ್ ಕೊಟ್ಟರೆ ಮುಂದಿನ ತಿಂಗಳಲ್ಲಿ ಅದನ್ನು ನಾವು ಶಂಕುಸ್ಥಾಪನೆ ಮಾಡಿ ನಾವು ಸ್ಟಾರ್ಟ್ ಮಾಡಿಕೊಂಡು ಕೆಲಸ ನಾವು ಖಂಡಿತವಾಗಿ ಇವತ್ತು ಮಾಡುವಂಥ ಕೂಡ ಹೇಳಲಿಕ್ಕೆ ಇವತ್ತು ಬಯಸ್ತೇನೆ ನನ್ನನ್ನು ಸ್ವಲ್ಪ ನೀವು ನೆನಪು ಮಾಡಬೇಕಾಗ ಏನು ಈ ಗರಿಬೀಡಿಯಲ್ಲಿ ನಾನು ಕೂಡ ಮಾಡ್ತೀನಿ ನಾನು ಇವತ್ತು ಬೆಳಿಗ್ಗೆ ಬಂದೆ ಈಗ ಮತ್ತೆ ಹೈದರಾಬಾದ್ ಹೋಗಿ ಮತ್ತೆ ರಾಯಚೂರಿಗೆ ಹೋಗಬೇಕು ನೀವು ನಾನು ನಾನು ಟ್ವೆಂಟಿ ಫಿಫ್ತ್ ಬ್ಯಾಂಕ್ ಮಿನಿಸ್ಟ್ರಿಗೆ ಮಾತಾಡ್ತೇನೆ ಮಾತಾಡಿದ ತಕ್ಷಣ ನೀವು ಫಾಲೋಅಪ್ ಮಾಡಿ ನಾವು ಅದನ್ನು ಕೆಲಸ ನಾನು ಇವತ್ತು ಮಾಡೋದು ಅದೊಂದು ವ್ಯವಸ್ಥೆ ಮಾಡೋದು ಕೊಲ್ತ ನಾನು ದೀರ್ಘವಾಗಿ ನಾನು ಇವತ್ತು ನಿಮಗೆ ಮಾತಾಡಿದೆ ಅಲ್ಲ ಈ ಒಂದು ಮತ್ತೊಮ್ಮೆ ಹಂಸ ಮಲರ್ ಅವರಿಗೂ ಮತ್ತು ಅವ್ರಿಗೆ ಯಾರೆಲ್ಲ ಸಹಕಾರ ಕೊಟ್ಟಿದ್ದಾರೆ ಅವ್ರಿಗೆಲ್ಲರಿಗೂ ನಾನು ವಿಶೇಷ ಅಭಿನಯ ಶುಭಾಶಯ ನಾನು ಇವತ್ತು ಸಲ್ಲಿಸಿಕೊಂಡು ಪುರುಷೋತ್ತಮ ಬಿಳಿಮಲೆ ಇವತ್ತು ಅತ್ಯುತ್ತಮವಾದ ಒಂದು ನಮಗೆ ಸಂಪು ಎಲ್ಲ ರೀತಿಯ ಸಂಪೂರ್ಣವಾದ ಸಹಕಾರ ಕೊಡುವಂಥ ಮತ್ತು ದೊಡ್ಡ ಮಟ್ಟ ಜ್ಞಾನ ಭಂಡಾರ ಅವ್ರ ಬಹುಶಃ ಅವರನ್ನೇ ತಾವು ಇವತ್ತು ಆಹ್ವಾನಿಸಿ ನಮಗೆ ಅತ್ಯಂತ ಗೌರವ ಅಂತ ಕೂಡ ನಾನು ಹೇಳಿಕೊಳ್ತಾ ನಾನು ವಿಧಾನಸಭೆಯಲ್ಲಿ ಪುಸ್ತಕ ಮಾಯಲವನ್ನು ಮಾಡಿದ ಸಂದರ್ಭದಲ್ಲಿ ನಮಗೆ ಎಲ್ಲ ರೀತಿಯ ಸಂಪೂರ್ಣ ಸಹಕಾರ ಕನ್ನಡ ಪುಸ್ತಕ ಪ್ರಾಧಿಕಾರ ಇವತ್ತು ಕೊಟ್ಟು ಅದನ್ನು ಅತ್ಯಂತ ಯಶಸ್ವಿಗೊಳಿಸುವ ಗಳಿಸುವಲ್ಲಿ ಕೂಡ ಅದಕ್ಕೆ ಪ್ರಮುಖವಾದ ಕಾರಣಕರ್ತ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ ಅದು ಇತಿಹಾಸಕ್ಕೆ ಒಂದು ಬರದಂಥ ಪುಸ್ತಕ ಮೇಲೆ ಅದು ಯಾರು ಎನಿಸಿರಲಿಲ್ಲ ನಾನು ಕೂಡ ಎನಿಸಿರಲಿಲ್ಲ ಅದಕ್ಕೆ ನಾನು ಹೇಳಿದಿಷ್ಟೇ ನೀವು ಉತ್ತಮವಾದ ಕೆಲಸಕ್ಕೆ ಮುಂದೋಗಿ ಅಲ್ಲ ಉತ್ತಲ್ಲ ದೇವರು ಒಂದಲ್ಲೊಂದು ರೀತಿಯಿಂದ ಅದನ್ನು ಅತ್ಯಂತ ಯಶಸ್ವಿಗೊಳಿಸೇಗೊಳಿಸ್ತಾನೆ ಎಂಬ ನನಗೆ ವಿಶ್ವಾಸ ಮುಖಾಂತರ ನಾವೆಲ್ಲರೂ ಕೂಡ ಮುಂದೆ ಹೋಗುವಂಥ ಕೆಲಸ ನಾವು ಮಾಡುವಂತ ನಾನು ಹೇಳಿಕೊಳ್ತಾ ನಿಮಗೆಲ್ಲರಿಗೂ ನನ್ನ ವಿಶೇಷವಾದ ಅಭಿನಂದನೆ ನನ್ನ ಸುಭಾಷಣ ಅನ್ಯತು ಸಲ್ಲಿಸಿಕೊಳ್ಳುತ್ತಾ ಮತ್ತೊಮ್ಮೆ ನಿಮಗೆಲ್ಲರಿಗೂ ಅಭಿನಂದಿಸಿ ನಿಮ್ಮೆಲ್ಲರ ದುವ ಆಶೀರ್ವಾದ ಅವತ್ತು ಬೇಡಿಕೊಳ್ಳುತ್ತಾ ನಿಮ್ಮೆಲ್ಲರ ಸಹಕಾರ ನಾನು ಇವತ್ತು ಕೇಳಿಕೊಂಡು ಮುಂದಿನ ದಿನ ಕೂಡ ನಿಮ್ಮ ಈ ರೀತಿಯಾಗಿ ಬೇರೆ ಬೇರೆ ಕೆಲಸ ಇದ್ದ ಸಂದರ್ಭದಲ್ಲಿ ಬಹುಶಃ ನಮ್ಮ ಪ್ರತಿನಿಧಿಯಾಗಿ ಸರ್ಕಾರ ಮುಂದೆ ಅದನ್ನು ಮಂಡಿಸಿ ಬಹುಶಃ ಈ ಒಂದು ಕೆಲಸವನ್ನು ಮಾಡಲಿಕ್ಕೆ ನಾವು ಅತ್ಯಂತ ಯಶಸ್ಸಾಗಿ ನಾವು ಇವತ್ತು ಬರುವಂತ ನಾನು ಇವತ್ತು ಹೇಳಿಕೊಂಡು ನಿಮಗೆಲ್ಲರಿಗೂ ನನ್ನ ಶುಭಾಶಯ ಸಲ್ಲಿಸಿಕೊಳ್ಳುತ್ತಾ ಪವಿತ್ರವಾದ ವಾಕ್ಯ ಬಿಸ್ಮಿಲ್ಾಯಿ ರಹಮಾನ್ ನಿಮ್ಮ ಹೇಳುವ ಮೂಲಕ ದುಡ್ಡು ಘಟಿಸ್ತೇನೆ ಅಸ್ಸಾಂ ಅಲ್ಲಿ ರಹಮತುಲ್ಲ ಬರ್ಕಾತಿ ನನ್ನ ಸೋದರಿಗೆ ನಮಸ್ಕಾರಗಳು